ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ ಗ್ರಾಮಸ್ಥರು. ಗ್ರಾಮ ಪಂಚಾಯಿತಿ ಎದುರುಗಡೆ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು. ಚಿಂತಾಮಣಿ ತಾಲೂಕಿನ ಕೋರ್ಲಪತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಂಗವಾರಹಳ್ಳಿ ಗ್ರಾಮಸ್ಥರಿಂದ ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದ ಘಟನೆ ನಡೆಯಿತು. ಕಳೆದ 3-4 ತಿಂಗಳಿಂದ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಉಂಟಾಗಿದ್ದು, ಹಲವು ಬಾರಿ ಈ ಕುರಿತು ಅಧಿಕಾರಿಗಳ ಗಮನಕ್ಕೆ ತಂದರೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಗ್ರಾಮಕ್ಕೆ ನೀರು ಸರಬರಾಜು ಮಾಡುವವರೆಗೂ ಪ್ರತಿಭಟನೆಯನ್ನು ಹಿಂಪಡೆಯುವುದಿಲ್ಲ ಎಂದು ಪ್ರತಿಭಟನಾಕಾರರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಈ ಕುರಿತು ಮಾಧ್ಯಮದವರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ರವರನ್ನು ಮಾತನಾಡಿದಾಗ, ಸದರಿ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಉಂಟಾಗಿರುವುದು ಗಮನಕ್ಕೆ ಬಂದದ್ದು, ಈ ಕೂಡಲೇ ಸ್ಥಳೀಯ ಪಿಡಿಒ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗ್ರಾಮದಲ್ಲಿ ಕೂಡಲೇ ನೀರಿನ ಸಮಸ್ಯೆ ಬಗೆಹರಿಸಲು ಸೂಚನೆ ನೀಡಲಾಗಿದೆ. ಗ್ರಾಮಕ್ಕೆ ನೀರು ಸರಬರಾಜು ಆಗದಂತೆ ಕೆಲ ವ್ಯಕ್ತಿಗಳು ಉದ್ದೇಶಪೂರ್ವಕವಾಗಿ ಬಂದ್ ಮಾಡಿಸಿರುವುದಾಗಿ ಗೊತ್ತಾಗಿದ್ದು, ಈ ಕುರಿತು ಅಧಿಕಾರಿಗಳು ಮಾಹಿತಿ ಕಲೆ ಹಾಕುತ್ತಿದ್ದಾರೆ ಎಂದು ತಿಳಿಸಿದರು.
ಸರ್, ನೀವು ಹೋಗಿ ಬರೋವರೆಗೂ ನಾವು ಇಲ್ಲೇ ಇರ್ತೀವಿ, ಹೋಗಿ ಬನ್ನಿ. ನೀರಿಲ್ಲ, ನೀರಿಲ್ಲ, ಬೇಕೇ ಬೇಕು, ಬೇಕೇ ಬೇಕು. ಈ ರೀತಿ ಆಗಿದೆ ಸರ್ ನಮ್ಮ ಪ್ರಾಬ್ಲಮ್ಗಳು. ನಾವು ಯಾರ ಹತ್ರ ಹೇಳ್ಕೊಟ್ರೇನು ನಮ್ಮ ಕಷ್ಟ ಸುಖ ಇವತ್ತು ಕೂಡ ಬಗೆಹರಿದಿಲ್ಲ.
ಬಗೆಹರಿಸೋದೇ ಇಲ್ಲ.
ಬರ್ತಾರೆ, ಹೋಗ್ತಾರೆ, ಏನು ಪ್ರಯೋಜನ ಇಲ್ಲ ಸರ್. ನಮ್ಮ ಕಷ್ಟ ಕಾಲಕ್ಕೆ
ಕೇಳೋದಿಲ್ಲ.
ಈ ರೀತಿ ಆಗ್ಬಿಟ್ಟಿದೆ ಸರ್ ನಮ್ಮ ಬದುಕು.
ಓಟ್ ಹಾಕಲ್ಲ ನೀವು, ಕೇಳ್ರಿ ಹೋಗಿ ಪಂಚಾಯತಿಯಲ್ಲಿ ಅಂತ ಹೇಳ್ತಾರೆ.
ಭಂಡಾರ ಆಗ್ಬಿಟ್ಟಿದೆ.
ಓಟ್ ಹಾಕಕ್ಕೆ ಮಾತ್ರ ಬೇಗ ಬಂದ್ಬಿಡ್ತಾರೆ.
ಆದಷ್ಟು EO ಸಾಹೇಬರು ಇಲ್ಲ ತಹಸೀಲ್ದಾರ್ ಸಾಹೇಬರು ಬರೋವರೆಗೂ ನಾವು ಒಂದು ಕಿಂಚಿತ್ತೂ ಕಾಲ್ ತೆಗೆಯೋದಿಲ್ಲ ಸರ್. ನಾವು EO ಸಾಹೇಬ್ರೇ ಬರಲಿ. EO ಸಾಹೇಬ್ರು ಬಂದು ನಮ್ಗೆ ಹೊಸದಾಗಿ ಒಂದು ಬೋರ್ವೆಲ್ ಕೊಡಿಸಿದ್ರೆ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಸರ್. ಈ ರೀತಿ ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ ಸರ್.
ತುಂಬಾ ಬಾಧೆ ಆಗೋಗ್ಬಿಟ್ಟಿದೆ ಸರ್ ನೀರಿಗೆ ಮಾತ್ರ ನಮ್ಗೆ.
ತುಂಬಾ ಅನಾನುಕೂಲ ಸರ್.
ಬೋರ್ಗಳೆಲ್ಲ ಅವ್ರ ಸ್ವಂತ ಬೋರ್ಗಳ ಹತ್ರ ಹೋದ್ರೆ ಅವ್ರೇನ್ ಬಿಡ್ತಾರ ಸರ್? ಬಿಡಲ್ಲ.
ಪ್ರೈವೇಟ್ ಬೋರ್ಗಳ ಹತ್ರ ಹೋದ್ರೆ ಎತ್ಕೊಂಡು ಬರೋಕ್ಕೆ ಅವ್ರು ಬಿಡೋದಿಲ್ಲ ಸರ್.
ಬಿಡಲ್ಲ ಸರ್.
ಯಾಕೆ ನೀವು ಇಲ್ಲಿ ಬರ್ತೀರಾ, ಹೋಗ್ರಿ.
ಬೇರೆ ಊರ್ಗ್ ಹೋಗಿ
4 ತಿಂಗಳಿಂದ ಇಲ್ಲ ಸರ್.
4 ತಿಂಗಳಿಂದ. ಯಾವ್ದಾದ್ರು ಅಧಿಕಾರಿಗಳು ಬಂದಿದ್ರ ನಿಮ್ಮೂರಿಗೆ?
ಬರ್ತಾರೆ, ಹೋಗ್ತಾರೆ ಸರ್. ಸುಮ್ಮನೆ ಬಂದು ಹೋಗ್ತಾರೆ, ಕಾಟಾಚಾರಕ್ಕೆ ಅಷ್ಟೇ, ಕಿವಿ ಕೊಡೋದಿಲ್ಲ.
ಮತ್ತೆ ನಿಮ್ ನೀರಿನ ವ್ಯವಸ್ಥೆ ಏನ್ ಮಾಡ್ತಾ ಇದ್ರ?
ನೀರಿನ ವ್ಯವಸ್ಥೆ ಏನು ಮಾಡೋದು ಸರ್, ಸುಮಾರು ಒಂದು 4-5 ಕಿಲೋಮೀಟರ್ಗಳಿಂದ ತಂದು ಜೀವನ ಮಾಡ್ತಾ ಇದ್ದೀವಿ.
ಬೇರೆ ಊರ ಹತ್ರಕ್ಕೆ ಹೋಗಿ
ಬೇರೆ ಊರ ಹತ್ರ ಹೋಗಿ ತಗೊಂಡ್ಬರ್ತಾ ಇದ್ದೀವಿ.
ಇದುವರೆಗೂ ಅಧಿಕಾರಿಗಳು ಗಮನಕ್ಕೆ ತಲುಪಿಸಿದ್ರ ಏನಾದ್ರು?
ನಾವು ತಿಳಿಸಿದ್ದೀವಿ ಸರ್, PDO ಸಾಹೇಬರಿಗೆಲ್ಲ.
ಅಧಿಕಾರಿಗಳು ಏನೇನು ಹೇಳೋರು ಇದುವರೆಗೂ?
ಸಭೆಗಳು ಹೇಳ್ತಾ ಬರ್ತಾನೆ ಇದ್ದಾರೆ ಸರ್, ಹಿಂಗೆ ಸರಿ ಮಾಡಿ ಹೋಗ್ತೀವಿ, ಈಗೋ ಬಂತು ಅಗೋ ಬಂತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್. ತುಂಬ ಅನಾನುಕೂಲ ಆಗಿದೆ ಸರ್.